ನಿರ್ಮಿತಿ ಕೇಂದ್ರದ ನಿರ್ಲಕ್ಷ್ಯಕ್ಕೆ ತುತ್ತಾಗಿದ್ದ ಹಾಗೂ ಕಳೆದ ಒಂದು ವರ್ಷದಿಂದ ಸುದ್ದಿಯಲ್ಲಿದ್ದ ಜರ್ಜರಿತ ರಸ್ತೆಯೊಂದಕ್ಕೆ ಶೀಘ್ರ ಮುಕ್ತಿ ದೊರೆಯಲಿದೆ. ಅದೇ ನಿರ್ಮಿತಿ ಕೇಂದ್ರವು ಮಳೆಗಾಲಕ್ಕೂ ಮುನ್ನ ಕಾಮಗಾರಿ ಮುಗಿಸಲು ಪಣ ತೊಟ್ಟಿದ್ದು ಕೆಲಸ ಭರದಿಂದ ಸಾಗಿದೆ. ಇದು ನಗರದಿಂದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು ಹಾಗೂ ಮುಂದೆ ಗಾಳಿಬೀಡಿಗೆ ಸಂಪರ್ಕಿಸುವ ಮಾರ್ಗದ ಮಧ್ಯೆ ಸಾಯಿ ಹಾಕಿ ಮೈದಾನದ ಬಳಿ ನಡೆದಿರುವ ಕಾಮಗಾರಿ. ಎರಡು ಸಾವಿರದ ಹದಿನೆಂಟರ ಜಲಪ್ರಳಯ ಸಂದರ್ಭ ತಿರುವು ರಸ್ತೆಯ ಅಂಚು ಕುಸಿದು ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಳಿಕ ಪ್ರಕೃತಿ ವಿಕೋಪ ನಿಧಿಯಡಿ ಸುಮಾರು ಒಂದು ಕೋಟಿ ಹಣವು ಬಿಡುಗಡೆಯಾಯಿತು. ಆದರೆ ಕಾಮಗಾರಿ ಮಾತ್ರ ಆರಂಭವಾಗಲಿಲ್ಲ. ಗುತ್ತಿಗೆ ಪಡೆದಿದ್ದ ನಿರ್ಮಿತಿ ಕೇಂದ್ರವು ಕಾಲಹರಣ ಮಾಡಿದ್ದರಿಂದ ಕಾಲಕ್ರಮೇಣ ರಸ್ತೆ ಕುಸಿಯುವ ಭೀತಿ ಎದುರಾಯಿತು. ಭಾರೀ ವಾಹನಗಳು ಸಂಚರಿಸುವ ಈ ಮಾರ್ಗದಲ್ಲಿ ಅಪಾಯದ ಮುನ್ಸೂಚನೆ ಇದ್ದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಏಕಮುಖ ಸಂಚಾರದ ವ್ಯವಸ್ಥೆ ಮಾಡಿತ್ತು. ಕಳೆದ ವರ್ಷದ ಮೇ ಜೂನ್ ತಿಂಗಳಲ್ಲಿ ಕಾರ್ಯರಂಗಕ್ಕಿಳಿದಿದ್ದ ನಿರ್ಮಿತಿ ಕೇಂದ್ರಕ್ಕೆ ಮಳೆ ಅಡ್ಡಿಯಾಯಿತು. ಅಲ್ಲಿಂದೀಚೆ ಈ ರಸ್ತೆಯಲ್ಲಿ ಸಂಚಾರವೇ ದುಸ್ತರವಾಯಿತು. ಇದೀಗ ಬಿರು ಬಿಸಿಲ ವಾತಾವರಣ ಇರುವುದರಿಂದ ಕಾಮಗಾರಿ ಅಂತಿಮ ಹಂತದಲ್ಲಿದೆ. ರಾಜಕಾಲುವೆಯ ಹರಿವನ್ನು ಬದಲಾಯಿಸಿ ಪ್ರತ್ಯೇಕ ಕಾಂಕ್ರೀಟ್ ಕಾಲುವೆ ನಿರ್ಮಿಸಲಾಗಿದೆ. ಜರಿದಿದ್ದ ರಸ್ತೆಯ ಭಾಗಕ್ಕೆ ಮಣ್ಣು ಪೇರಿಸಿ ರಸ್ತೆಯ ಅಂಚನ್ನು ವಿಸ್ತರಿಸಲಾಗಿದೆ. ರಸ್ತೆ ಅಂಚಿನಲ್ಲಿದ್ದ ತೊರೆ ಇದೀಗ ರಸ್ತೆಯ ದೂರದಲ್ಲಿ ಹರಿಯುವಂತಾಗಿದೆ. ಕಾನ್ವೆಂಟ್ ಕಡೆಯಿಂದ ಬರುವ ನೀರು ರಾಜಕಾಲುವೆ ಸೇರಲು ಪ್ರತ್ಯೇಕ ಪೈಪ್ ಅಳವಡಿಸಲಾಗಿದೆ. ರಾಜಕಾಲುವೆಯ ನೀರಿನ ಹರಿವಿಗೆ ಸಿಕ್ಕ ರಸ್ತೆಯ ಅಂಚು ದಿನೇ ದಿನೇ ಜರಿಯುತ್ತಿತ್ತು. ಇದೀಗ ಸಮಸ್ಯೆಗೆ ಮುಕ್ತಿ ಸಿಕ್ಕಿದಂತಾಗಿದೆ. ಕಾಮಗಾರಿ ನಡೆಯದಿರುವ ಬಗ್ಗೆ ಮತ್ತು ಸ್ಥಳೀಯರ ಆತಂಕದ ಬಗ್ಗೆ ಚಿತ್ತಾರ ಪದೇ ಪದೇ ವರದಿಯನ್ನು ಬಿತ್ತರಿಸಿತ್ತು. ಕಾಮಗಾರಿ ಮುಗಿಯುವ ಹಂತದಲ್ಲಿದ್ದು ವರದಿಗೆ ಫಲಶ್ರುತಿ ಸಿಕ್ಕಂತಾಗಿದೆ.